ಹಾಸನ ಜಿಲ್ಲಾ ವಿಧಾನ ಪರಿಷತ್ ಶಾಸಕರಾದಂತಹ ಡಾಕ್ಟರ್ ಸೂರಜ್ ರೇವಣ್ಣ ಅವರಿಗೆ ಅವರ ಕೇಸ್ ಸಂಬಂಧಪಟ್ಟಂತೆ ಬಿ ರಿಪೋರ್ಟ್ ಸಲ್ಲಿಕೆಯಾದ ಹಿನ್ನೆಲೆ ಅದರ ಬೆನ್ನಲ್ಲೇ ಏನು ಹಾಸನ ಜಿಲ್ಲೆಯಲ್ಲಿ ಸೂರಜ್ ರೇವಣ್ಣ ಫುಲ್ ಆಕ್ಟಿವ್ ಆಗಿದ್ದಾರೆ. ಎಲ್ಲೋ ಒಂದು ಕಡೆ ಮತ್ತೆ JDS ಮತ್ತೆ ಎಲ್ಲಿ JDS ಮುಗಿದೇ ಹೋಗಿತ್ತು ಅಂತ ಏನು ಹೇಳಲಾಗ್ತಾ ಇತ್ತು. ಆದರೆ ಸೂರಜ್ ರೇವಣ್ಣ ಅವರು ಎಲ್ಲೋ ಒಂದು ಕಡೆ ಹಾಸನವನ್ನು ಹಿಡಿತವನ್ನು ಸಾಧಿಸ್ತಾರೆ ಅನ್ನೋ ಮಾತು ಕೇಳಿಬರ್ತಿತ್ತು. ಇದೀಗ ಸ್ವತಃ ನಮ್ಮ ಜೊತೆಗೆ ಹಾಸನ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಸೂರಜ್ ರೇವಣ್ಣ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಸೂರಜ್ ರೇವಣ್ಣ ಅವ್ರದ್ದು ಅಥವಾ ರೇವಣ್ಣ ಫ್ಯಾಮಿಲಿನ ಟಾರ್ಗೆಟ್ ಮಾಡಲಾಗಿದೆ, ಅಥವಾ ರೇವಣ್ಣ ಅವ್ರ ಫ್ಯಾಮಿಲಿ ಕತೆ ಮುಗದೇ ಹೋಯಿತು, ಅಥವಾ JDS ಯುಗಾಂತ್ಯ ಆಯಿತು, ಆ ಥರದ್ದೆಲ್ಲ ಹೇಳ್ತಾ ಇದ್ರು. ಆದರೆ ಈಗೆಲ್ಲೋ ಒಂದು ಕಡೆ ನಿಮ್ಮ ಬಿ ರಿಪೋರ್ಟ್ ಸಲ್ಲಿಕೆ ಆದ ಬೆನ್ನಲ್ಲೇ ಹಾಸನದಲ್ಲಿ ಸೂರಜ್ ರೇವಣ್ಣ ಆಕ್ಟಿವ್ ಆಗಿದ್ದಾರೆ ಅಂತ ಕೇಳಿ ಬರ್ತಿರುತ್ತ ಅಂಥದ್ದು, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸತ್ಯಕ್ಕೆ ಯಾವತ್ತೂ ಸುಳ್ಳಿಲ್ಲ, ಸಾವಿಲ್ಲ ಅಂತ ಒಂದು ಗಾದೆ ಹೇಳ್ತಾರೆ. ನಾನು ಪ್ರಮುಖವಾಗಿ ಒಂದು ಹೇಳೋದೇನೆಂದರೆ, ಮೊದಲನೇ ದಿನದಿಂದನೂ ಹೇಳ್ತಾ ಇದ್ದೀನಿ, ಈಗ ಏನೇ ಈ ಸಂಪೂರ್ಣ ಪ್ರಕರಣ ಇರ್ಬೋದು, ಇದೊಂದು ಷಡ್ಯಂತ್ರ, ಇದೊಂದು ಪಿತೂರಿ, ಇದು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾಗಿ ಅಧಿಕಾರಿಗಳ ಮೂಲಕ, ಪೊಲೀಸ್ ಅಧಿಕಾರಿಗಳ ಮೂಲಕ ಈ ನಮ್ಮ ಕುಟುಂಬದ ಮೇಲೆ ಟಾರ್ಗೆಟ್ ಮಾಡಿ, ಒತ್ತಡ ಮಾಡಿ ಈ ರೀತಿಯಾದಂಥ ಪ್ರಕರಣಗಳನ್ನ, ಕೇಸ್ಗಳನ್ನ ದಾಖಲು ಮಾಡಿ, ಸುಳ್ಳು ಕೇಸ್ಗಳನ್ನ, ಫೇಕ್ ಕೇಸ್ಗಳನ್ನ ದಾಖಲು ಮಾಡಿ ಇವತ್ತು ನಮ್ಮ ಕುಟುಂಬಕ್ಕೆ ತೊಂದರೆ ಕೊಡಲೇಬೇಕು. ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ರೇವಣ್ಣವ್ರನ್ನ ಸಹ ವೀಕ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ JDS ಪಕ್ಷ ವೀಕ್ ಆಗುತ್ತೆ ಅನ್ನೋದು ಒಂದು ದೂರದೃಷ್ಟಿ ಇಟ್ಕೊಂಡು ಈ ರೀತಿಯಾದಂಥ ಒಂದು ಕುತಂತ್ರನ ಮಾಡಿದ್ರು ಅಂತ ಹೇಳಕ್ಕೆ ಬಯಸ್ತೀನಿ. ಅದೇ ಪ್ರಪ್ರಥಮವಾಗಿ ಮೊದಲನೇ ದಿನದಿಂದನೂ ಹೇಳ್ತಾನೆ ಇದ್ದೀನಿ, ನಾನು ಮೊದಲನೇ ದಿನದಿಂದನೂ ಹೇಳ್ತಾ ಇದ್ದೀನಿ, ಇವೆಲ್ಲ ಯಾವತ್ತಿದ್ರೂ ಸುಳ್ಳೇ, ಯಾವತ್ತಿದ್ರೂ ಸಾಬೀತಾಗುತ್ತೆ, ನಾನೇನು ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ನಾನು MLC ಆಗಿಂತ ಮುಂಚೆನೂ ಅಷ್ಟೇ, ಈಗ MLC ಆದಮೇಲೂ ಅಷ್ಟೇ, ಕೇಸ್ ಆದಮೇಲೂ ಅಷ್ಟೇ, ಕೇಸ್ ಇರಲಿ ಬಿಡಲಿ, ನಾನು ಕೇಸ್ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಯಾಕೆ ನನಗೆ ಗೊತ್ತು ಯಾರ ಪ್ರಾಮಾಣಿಕತೆ ಏನು ಅಂತ ಗೊತ್ತು. ಆ ಕೇಸ್ಗೆ ನನಗೆ ಸಂಬಂಧನೂ ಇಲ್ಲ, ಆ ಕೇಸ್ ವಿಷಯ ನನಗೆ ಅದು ರಿಲೇಟೆಡು ಅಲ್ಲ. ಇವತ್ತು ನಾನು ಏನು ಕೆಲಸ ಮಾಡಬೇಕು, ಹಿಂದೆ MLC ಆಗಿಂತ ಮುಂಚೆನೂ ಮಾಡ್ತಾಯಿದ್ದೆ, ಈಗ MLC ಆದಮೇಲೂ ಮಾಡ್ತಾಯಿನಿ. ಈ ಕೇಸು ಈ ಪ್ರಕರಣ ಅಂತ ಏನೇ ಇದಾವೆ ಅವಕ್ಕೂ ನಾನು ಯಾವುದೂ ತಲೆ ಕೆಡಿಸ್ಕೊಳ್ಳಲ್ಲ. ಮುಂದಕ್ಕೂ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡ್ತೀನಿ. ಈಗಾಗಲೇ ಸಕ್ರಿಯವಾಗಿ ಸಾಕಷ್ಟು ಕಡೆ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೂ, ಎಲ್ಲ ತಾಲೂಕುಗಳಿಗೂ ಅನುದಾನಗಳು ಹಾಕ್ಕೊಡ್ಬೋದಾಗ್ಬೋದು, ಅಥವಾ ಅವರ ಕಷ್ಟ ಕಾರ್ಪಣ್ಯ ಕೇಳೋದಾಗ್ಬೋದು, ಅವ್ರು ಏನೇ ಒಂದು ಮನವಿ ಆಗ್ಬೋದು, ಅವಕ್ಕೆಲ್ಲ ಉತ್ತಮವಾಗಿ ಸ್ಪಂದಿಸ್ತಾ ಇವತ್ತು ಉತ್ತಮವಾದ ಕೆಲಸನ ಈ ಒಂದು ಜಿಲ್ಲೆಯಲ್ಲಿ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಹೇಳೋಕ್ಕೆ ಬಯಸ್ತೀನಿ. ಆದರೆ ಒಂದು ನನಗೆ ಬೇಜಾರಿನ ಸಂಗತಿ ಏನಂದರೆ, ಈ ಪ್ರಕರಣಗಳೆಲ್ಲ ಆಗೋದಕ್ಕೆ ಪ್ರಮುಖವಾದ ಕಾರಣ ಇವತ್ತೇನು ಜಿಲ್ಲಾ ವರಿಷ್ಠಾಧಿಕಾರಿ ಇದ್ದಾರೆ ಮೊಹಮ್ಮದ್ ಸುಜಿತಾ ಅವರು, ಅವರೇ ಪ್ರಮುಖವಾದ ಕಾರಣ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕೆಂದರೆ ಹಿಂದೆ ನಾನು ನಿಮಗೆ ನೆನ್ಪು ಮಾಡ್ಕೋಬೇಕು, ಗುರುವಾರ ಅದು ಜೂನ್ 20 ಇರಬೇಕನ್ಸುತ್ತೆ, ಪ್ರಾಬಲಿ 19th June 20th, ನನಗೆ ಡೇಟ್ ಮರ್ತೋಗಿದೆ. ನಾನು ಕೇಸ್ ಸಂಬಂಧಪಟ್ಟಂತೆ ಹಿಂಗೆ ಯಾರೋ ಒಬ್ಬ ಬಂದು ನನಗೆಲ್ಲ ಹಿಂಗೇನೋ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಹಿಂಗೆ ಫೋನೆಲ್ಲ ಮಾಡ್ತಿದ್ದಾನೆ ಅಂತ ಪ್ರಕರಣ ದಾಖಲಿಸೋಕ್ಕೆ ನಾನು ಗುರುವಾರ ಹೋದಂಥ ಸಂದರ್ಭದಲ್ಲಿ ಗುರುವಾರ 1 ಗಂಟೆಗೆ, ಇವತ್ತು ಹೊಳೆನರಸೀಪುರ ಗ್ರಾಮಾಂತರ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಯಾರೊಬ್ಬರೂ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ದೇನೆ ಆ ಕೇಸ್ನು ಕೂಡ ದಾಖಲಿಸ್ತೇನೆ. ಒಂದು ದಿನ 24 ಅವರ್ಸು ಅಂದರೆ ಶುಕ್ರವಾರ ಮಧ್ಯಾಹ್ನ ನಮ್ಮ ಕೇಸ್ನ ದಾಖಲು ಮಾಡ್ತಾರೆ, ಶುಕ್ರವಾರ ಮಧ್ಯಾಹ್ನ. ಸೊ ಈ ಎಲ್ಲ ಪ್ರಕರಣಗಳಿಗೂ ಇವತ್ತು ಹಾಸನ ಜಿಲ್ಲಾ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರೇ ಕಾರಣ. ಅವರ ಒಂದು ಕೆಟ್ಟ ನಡವಳಿಕೆಯಿಂದ ಇವತ್ತು ಈ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಹದಗೆಟ್ಟೋಗಿದೆ. ಪೊಲೀಸ್ ಡಿಪಾರ್ಟ್ಮೆಂಟಾಗಿ ಉಳ್ಕೊಂಡಿಲ್ಲ, ಅದು ಪಪ್ಪೆಟ್ ಡಿಪಾರ್ಟ್ಮೆಂಟ್ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಯಾವ ತಾಲೂಕಿಗೆ ಹೋಗಲಿ ಎಲ್ಲರ ಮೇಲೂ ಫೇಕ್ ಅಟ್ರಾಸಿಟಿ, ಫೇಕ್ ಕೇಸ್ಗಳು. ಮೊನ್ನೆ ರೇವಣ್ಣ ಸಾಹೇಬರು ಕೂಡ ಮಾಧ್ಯಮಗಳಲ್ಲಿ ಸಾಕಷ್ಟು ರೀತಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಉಗ್ರವಾದ ಪ್ರತಿಭಟನೆ ಹೋರಾಟ ಮಾಡಬೇಕಾಗತ್ತೆ. ಮೊನ್ನೆ ನಿನ್ನೆ ಕೂಡ ಜಿಲ್ಲಾ ಅಭಿವೃದ್ಧಿ ವಿಷಯವಾಗೂ ಕೂಡ ಎಲ್ಲ ನಮ್ಮ ಶಾಸಕರು ಕೂಡ ಒಗ್ಗೂಡಿ ಇವತ್ತು ಜಿಲ್ಲೆಗೂ ಕೂಡ ಯಾವುದೇ ರೀತಿ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಹಿಂದೆ ಏನು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಆಗ್ಬೋದು, ಅಥವಾ ಯಾರೊಬ್ಬರೇ ಬೇರೆ ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಆಗ್ಬೋದು, ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ ಎಷ್ಟು ಅಭಿವೃದ್ಧಿಯ ಪಥದಲ್ಲಿ ನಡೀತಿತ್ತು. ಈಗ ಸಂಸದರಿದ್ದರೂ ಕೂಡ, ಅಧಿಕಾರ ಇದ್ದರೂ ಕೂಡ ಯಾವುದೇ ರೀತಿಯ ಅಭಿವೃದ್ಧಿನ ನಮ್ಮ ಜಿಲ್ಲೆಯಲ್ಲಿ ಕಾಣ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಎಸ್ ಸರ್, ಹಲವಾರು ಪ್ರೆಸ್ ಮೀಟ್ಗಳ ಮೂಲಕ ಮತ್ತೆ ಹಾಸನದಲ್ಲಿ ಫುಲ್ ಆಕ್ಟಿವ್ ಆಗಿದ್ದೀರಾ ಅಂತ ಹೇಳಲಾಗ್ತಾ ಇದೆ. ಯಾವ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀರಿ ಸರ್? ಹಾಸನ ಜಿಲ್ಲೆಯಲ್ಲಿ ಯಾವ ರೀತಿ ತಾವು ಸಂಘಟನೆಯನ್ನು ಮಾಡಲಿಕ್ಕೆ ಮುಂದಾಗಿರ?
ನಾನು ಮುಖ್ಯವಾಗಿ ನಮ್ಮ ಯುವಕರ ಒಂದು ಶಕ್ತಿನ ಹೆಚ್ಚುಗೊಳಿಸಬೇಕು ಅನ್ನೋದು ನನ್ನ ಪ್ರಮುಖವಾದ ಒಂದು ಹುದ್ದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಒಬ್ಬ ಯುವಕ MLC ಆಗಿದೆ ಅನ್ನೋದು ಎಲ್ಲರ ಮನೋಭಾವನೆ ಇದೆ. ನಾನು ಒಂದು ನಿಮ್ಗೆ ಹೇಳಕ್ಕೆ ಬಯಸೋದು, ಇವತ್ತು ಯುವಕರು ಯಾವುದೇ ರೀತಿ ಕಾರ್ಯಕ್ರಮ ಮಾಡಲಿ, ಕ್ರೀಡಾ ಕಾರ್ಯಕ್ರಮ ಮಾಡಲಿ ಅಥವಾ ಮನೋರಂಜನೆ ಕಾರ್ಯಕ್ರಮಗಳು ಮಾಡಲಿ, ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಬಂದಿದ್ವಿ, ಮುಂದಕ್ಕೂ ಹೆಚ್ಚಿನ ರೀತಿ ಕೊಡ್ತೀವಿ. ಅವ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅವ್ರಿಗೆ ಹೆಚ್ಚಿನ ರೀತಿ ಸ್ಪಂದಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇವತ್ತು ದೇವಸ್ಥಾನದ ಅನುದಾನಗಳಾಗ್ಬೋದು, ದೇವಸ್ಥಾನದ ಕಾರ್ಯಕ್ರಮಗಳಾಗ್ಬೋದು, ಇವತ್ತೆಲ್ಲದಕ್ಕೂ 100ಕ್ಕೆ 90 ಭಾಗ ಇವತ್ತು ನಾನು ಹಾಜರಾಗಿರ್ತೀನಿ. ಯಾವುದೇ ತಾಲೂಕಲ್ಲಾಗ್ಬೋದು ಕಾರ್ಯಕ್ರಮ 100ಕ್ಕೆ 90 ಭಾಗ ಹಾಜರಾಗಿರ್ತೀನಿ. ಇರಲಿ, ಈ ದಿನ ದಿನ ಬೆಳವಣಿಗೆಗಳು ಜನಕ್ಕೂ ಕೂಡ ಅರ್ಥ ಆಗುತ್ತೆ. ಜಿಲ್ಲೆ ಜನ ಏನು ದಡ್ರಲ್ಲ, ಜಿಲ್ಲೆಯ ಜನ ಎಲ್ಲ ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇದ್ದಾರೆ. ಯಾರು ಅಧಿಕಾರ ಇದ್ದಾಗ, ಯಾರು ಆಡಳಿತ ಇದ್ದಾಗ ಎಷ್ಟು ಕೆಲಸಗಳಾಗಿದ್ದಾವೆ ಜಿಲ್ಲೆಯಲ್ಲಿ, ಈಗ ಎಷ್ಟು ಕೆಲಸಗಳು, ಎಷ್ಟು ಅಭಿವೃದ್ಧಿ ಕುಂಠಿತ ಆಗಿದೆ ಜಿಲ್ಲೆಯಲ್ಲಿ ಅನ್ನೋದು ಎಲ್ಲ ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ. ಇನ್ನು ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ವ್ಯತ್ಯಾಸ, ಕಂಪ್ಯಾರಿಸನ್ ಎಲ್ಲ ಗೊತ್ತಾಗುತ್ತೆ. ಯಾರಿಂದ ಯಾರು ಪಕ್ಷ, ಯಾವ ಪಕ್ಷ ಅಧಿಕಾರ ಇದೆ ಹಾಸನ ಜಿಲ್ಲೆಯಲ್ಲಿ ಕೆಲಸ ಆಗುತ್ತೆ, ಯಾವ ಪಕ್ಷ ಹಾಸನ ಜಿಲ್ಲೆಯಲ್ಲಿ ಇಲ್ಲ ಅಂದರೆ ಕೆಲಸ ಆಗಲ್ಲ ಅನ್ನೋದು ಸ್ಪಷ್ಟೀಕರಣ ಜನಕ್ಕಾಗಲೇ ಗೊತ್ತಾಗಿದೆ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಿನ ರೀತಿ ಗೊತ್ತಾಗುತ್ತೆ. ಈಗ ಮಾನ್ಯ ಸಂಸದರು ಒಂದು ವರ್ಷ ಆಗಕ್ಕೆ ಬಂತು. ಈಗ ಎಷ್ಟು ಕೆಲಸ ಮಾಡಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ ಅಂತ ಶ್ವೇತಪತ್ರ ಹೊರಡಿಸ್ಲಿ. ಈಗ ಈ ಒಂದೂವರೆ ವರ್ಷದಲ್ಲಿ ಎಷ್ಟು ಕಡೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಹಾಸನ ಜಿಲ್ಲೆ ಸಂಬಂಧಪಟ್ಟಂತೆ, ನೀವು ಮಾನವ ಆನೆ ಸಂಘರ್ಷ ಆಗ್ಬೋದು, ವನ್ಯಜೀವಿ ಸಂಘರ್ಷ ಆಗ್ಬೋದು, ಅಥವಾ ಸಾಕಷ್ಟು ವಿಷಯಗಳು, ಇವತ್ತು ರಾಗಿ ಬೆಳೆಗಾರರಾಗ್ಬೋದು ಅಥವಾ ಕಾಫಿ ಬೆಳೆಗಾರರಾಗ್ಬೋದು, ಯಾವ ವಿಷಯವಾಗಿ ಏನು ಹೋರಾಟ ಮಾಡಿದ್ದಾರೆ, ಸುಮ್ಮನೆ ಹೋಗಿ ಸೈಟ್ ವಿಸಿಟ್ ಮಾಡಿ ಬರೋದಲ್ಲ, ಬಟ್ ಫಲಿತಾಂಶ ಏನು, ಅದರಿಂದ ಏನು ನಮ್ಮ ಜಿಲ್ಲೆಗೆ ಜನಕ್ಕೆ ಉಪಯೋಗ ಆಗಿದೆ, ಅದನ್ನು ಅವರು ಸ್ಪಷ್ಟೀಕರಣ ಕೊಡಲಿ ಅನ್ನೋದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರ ಸಮ್ಮುಖದಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ತಮಗೆ ತೊಡಕಾಗಿತ್ತು. ಆದರೆ ಏನು ಬಿ ರಿಪೋರ್ಟ್ ಸಲ್ಲಿಕೆಯಾದ ಬೆನ್ನಲ್ಲೇ ಫಸ್ಟ್ ರಿಯಾಕ್ಷನ್ ನಿಮ್ಮದು ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಸನ ಜಿಲ್ಲೆಯಲ್ಲಿ ಸಮಾವೇಶ ಮಾಡಬೇಕು ಅನ್ನೋದು ಮೊದಲಿಂದನೂ ಪಕ್ಷದ ಒಂದು ಕಾರ್ಯಕ್ರಮ, ಅದೊಂದು ಉದ್ದೇಶ ಆಗಿದೆ. ಇವತ್ತು ಎಲ್ಲ ವರಿಷ್ಠರು ಇದ್ದಾರೆ, ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಕಾರ್ಯಕ್ರಮ ಮಾಡ್ತೀವಿ, ಯಶಸ್ವಿಯಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಯಾವ ತೊಡಕು ಇಲ್ಲ, ಏನೂ ಇಲ್ಲ. ಜಿಲ್ಲೆಯಲ್ಲಿ ಸಂಘಟನೆ ಇನ್ನೂ ಹೆಚ್ಚಾಗಿದೆ. ಯಾಕೆಂದರೆ ನಾನು ಒಂದು ನಿಮಗೆ ಉದಾಹರಣೆ ಕೊಡೋಕ್ಕೆ ಬಯಸ್ತೀನಿ. ಇವತ್ತು ಜಿಲ್ಲಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಇವತ್ತು 95 ಭಾಗ ಇವತ್ತು ನಾವೇ ಒಂದು 6-7 ತಿಂಗಳಿಂದ ಚುನಾವಣೆ ನಡೀತಿದೆ ಸ್ಥಳೀಯವಾಗಿ, ಅದರೆಲ್ಲ ನಾವೇ ಅಧಿಕಾರ ಕೈ ಹಿಡಿದಿದ್ದೀವಿ. ಈಗ ಆಗಸ್ಟ್ ತಿಂಗಳಲ್ಲೂ ಕೂಡ ನಮ್ಮ DC bank, ಜಿಲ್ಲಾ ಬ್ಯಾಂಕ್ ಚುನಾವಣೆ ಕೂಡ ಬರ್ತಾ ಇದೆ. ಅದರಲ್ಲೂ ಕೂಡ ನಾವು ಉತ್ತಮವಾದ ಫಲಿತಾಂಶನ ನಾವು ಕಾಣ್ತೀವಿ. ಈ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಸಂಘಟನೆಗೆ ನಾವೆಲ್ಲರೂ ಶ್ರಮಿಸ್ತೀವಿ. ನಮ್ಮ ಕಾರ್ಯಕರ್ತರಾಗ್ಬೋದು ಅಥವಾ ನಮ್ಮ ಮುಖಂಡರುಗಳಾಗ್ಬೋದು, ಪ್ರತಿಯೊಬ್ಬರು ಕೂಡ ನಾವೆಲ್ಲ ಹೆಚ್ಚಿನ ರೀತಿ ಶ್ರಮಿಸ್ತೀವಿ. ಅವ್ರ ಜೊತೆ ನಮ್ಮ ಸಹಕಾರ ಸದಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಈಗಾಗಲೇ ಹಾಸನ ಜಿಲ್ಲಾ DCC ಬ್ಯಾಂಕ್ಗೆ ತಾವು ಮುಂದಿನ ಅಧ್ಯಕ್ಷರಾಗ್ತೀರಿ ಅಂತ ಕೇಳಿ ಬರ್ತಿದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನನಗೆ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಇರಲಿ, ನಮ್ಗೆ ರೈತರನ್ನ ಒಳ್ಳೆ ರೀತಿ ಕೆಲಸ ಮಾಡೋದು, ರೈತರಿಗೆ ಉಪಯೋಗ ಆಗಿರೋಂಥ ರೀತಿ ಒಂದು ಲೋನ್ ಕೊಡ್ಸೋದಾಗ್ಬೋದು, ಒಂದು ಯಾವುದೇ ರೀತಿ ಅವ್ರಿಗೆ ಅನುಕೂಲ ಆಗೋ ರೀತಿ ಕೆಲಸ ಮಾಡೋಂಥ ಒಂದು ಉದ್ದೇಶ ಬಿಟ್ಟರೆ, ಈಗ ಡೈರೆಕ್ಟರ್ ಆಗಿದ್ದೀವಿ, ಡೈರೆಕ್ಟರ್ ಆಗಿರೋದು ಈಗ ನಾವು ಸಾಕಷ್ಟು ಎಲೆಕ್ಷನ್ಗಳಲ್ಲಿ ಭಾಗವಹಿಸ್ತಾ ಇರ್ತೀವಿ. ಆ ಎಲೆಕ್ಷನ್ಗಳ ಫಲಿತಾಂಶನ ನಾವು ಖುದ್ದಾಗಿ ನೋಡಿ ಅದನ್ನು ಏನೇ ಒಂದು ಜವಾಬ್ದಾರಿ ತಗೊಂಡು ಒಳ್ಳೆ ರೀತಿ ನಮ್ಮ ಅಭ್ಯರ್ಥಿಗಳು ಆಯ್ಕೆಯಾಗಿ ಬರಲಿ ಅನ್ನೋ ರೀತಿಲಿ ನಾವು ಅದನ್ನು <laughs> ಗಮನಿಸ್ತಾ ಇರ್ತೀವಿ. ಆ ದೃಷ್ಟಿಯಿಂದ ಇವಾಗ ಜನ ಡೈರೆಕ್ಟ್ರು ಕೂಡ ಮಾಡಿದ್ದಾರೆ. ಮುಂದೆ ಅವಕಾಶ ಏನಿದೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ಯಾವ ಆಕಾಂಕ್ಷೆನೂ ಇಲ್ಲ. ಈಗ ನನಗೆ MLC ಆಗಿರೋದೇ ನನಗೆ ತೃಪ್ತಿ ಇದೆ. ಅದು ಇನ್ನೂ ಹೆಚ್ಚಿನ ರೀತಿ ಇನ್ನೂ ಒಳ್ಳೆ ಕೆಲಸ ಮಾಡುವಂಥ ಶಕ್ತಿಯ ಭಗವಂತ ಈ ಜಿಲ್ಲೆ ಜನತೆ ನಂಗೆ ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋದು ನನ್ನ ಆಶಯ ಆಗಿದೆ.
ಇದಿಷ್ಟು ಹಾಸನ ಜಿಲ್ಲಾ ವಿಧಾನ ಪರಿಷತ್ ಶಾಸಕರಾದಂಥ ಡಾಕ್ಟರ್ ಸೂರಜ್ ರೇವಣ್ಣ ಅವರ ಮಾತುಗಳ. ಅಂದರೆ ಈ ಮುಂಚೆಯೂ ನಾನು ಏನು MLC ಆಗಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ, ಅಭಿವೃದ್ಧಿ ಕೆಲಸಗಳನ್ನ. ಹಾಗೆ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತೀನಿ, ಜೊತೆಗೆ ಸಂಘಟನೆಗೆ ಒತ್ತು ಕೊಡ್ತೀವಿ, ಹಾಸನದಲ್ಲಿ ಫುಲ್ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತೀವಿ ಅನ್ನೋದು ಇವರ ಮಾತಾಗಿರೋಂಥದ್ದು. Chetan Chandrayapatna, guarantee news, Hassan.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.